ಶ್ರೀ ಗುರುವೇ ನಮಃ. ಇಂದು ನನ್ನ ಗುರುಗಳನ್ನು ನೆನೆಯುತ್ತಾ ನನ್ನ ಈ ಒಂದೆರಡು ಮಾತುಗಳನ್ನು ಪ್ರಾರಂಭಿಸುತ್ತೇನೆ. ವೇದಿಕೆಯ ಮೇಲೆ ಆಸೀನರಾಗಿರುವ ಪ್ರಾಂಶುಪಾಲರೇ ಹಾಗೂ ನನ್ನ ಗುರುಮಾತೆಯರೇ ಹಾಗೂ ನನ್ನ ನೆಚ್ಚಿನ ಸಹಪಾಠಿಗಳೇ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಇಂದು ಆಗಸ್ಟ್ 15, 1947ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕದ ದಿನ ಅಂತ ಹೇಳ್ಬೋದು. ನೋಡಿ, ನಾವೆಲ್ಲ ನಿಮಗೆ ಎಷ್ಟು ವಯಸ್ಸು ಅಂತ ಹೇಳಿದ್ರೆ ನಾವು ಹೇಳ್ತೀವಿ 12, 13 ಅಂತ. ಆದರೆ ನಮ್ಮ ಭಾರತ ದೇಶಕ್ಕೆ ಎಷ್ಟು ವಯಸ್ಸು ಅಂತ ಕೇಳಿದ್ರೆ ನಾವು ಹೇಳ್ತೀವಿ ನಮ್ಮ ಭಾರತ ದೇಶಕ್ಕೆ 78 ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಹಿರಿಯರಿಗೆ ನಾವು ಎಷ್ಟು ಗೌರವವನ್ನು ಕೊಡ್ತೀವಿ, ಅಷ್ಟೇ ನಮ್ಮ ಭಾರತ ದೇಶಕ್ಕೂ ಕೂಡ ನಾವು ಗೌರವವನ್ನು ಕೊಡಬೇಕು ಅಂತ ಹೇಳ್ತೀನಿ. ಹಾಗಂತಹ ನಾನು ಹಿರಿಯರಿಗೆ ಗೌರವ ಕೊಡಬಾರ್ದು ಅಂತ ಹೇಳ್ತಿಲ್ಲ, ಎಲ್ಲರಿಗೂ ಕೂಡ ಗೌರವ ಕೊಡಬೇಕು. ಹಿರಿಯರಂದ್ರೆ ಬಾಗ್ಲೇಬೇಕು. ಅದಕ್ಕೆ ನಮ್ಮ ಭಾರತದ ಸಂಸ್ಕೃತಿಯಿಂದಲೇ ಬಂದದ್ದು ಬಾಗುವುದು ರಕ್ತಗತವಾದ ತತ್ವ, ಬಾಗುವುದು ರಕ್ತಗತವಾದ ತತ್ವ ಅಂತ ಹೇಳಿ ನಮ್ಮ ಭಾರತದ ಹಿಂದಿನ ಸಂಸ್ಕೃತಿಯಿಂದಲೇ ಬಂದದ್ದು ಅಂತ ಹೇಳಿ ಹೇಳ್ಬೋದು. ಮತ್ತೊಮ್ಮೆ ನಾನು ಎಲ್ಲರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನು ಕೋರಲಿಕ್ಕೆ ಇಷ್ಟಪಡ್ತೀನಿ. ನಮಗೆ ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ನೆನಪಾಗೋದೇ ಮಹಾತ್ಮ ಗಾಂಧೀಜಿ. ನಾನು ಈ ವೇದಿಕೆಯಲ್ಲಿ ನಾಲ್ಕು ವ್ಯಕ್ತಿಗಳನ್ನ ಉದಾಹರಣೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ. ಇವರು ನಮ್ಮ ದೇಶವನ್ನ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ಇನ್ನು ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಭಾರತ ದೇಶದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಚಿಕ್ಕ ಹುತಾತ್ಮರು ಅಂದ್ರೆ 18 ವರ್ಷಗಳ ಒಂದು ಬಾಲಕರು ಕೂಡ ನಮ್ಮ ದೇಶಕ್ಕೆ ಹೋರಾಟಕ್ಕಾಗಿ ಹೋರಾಟಕ್ಕೆ ಇಳಿದಿದ್ರು. ಅವರಿಗೆ ನೋಡಿ ನಮ್ಮ ದೇಶದ ಮೇಲೆ ಎಷ್ಟು ಅಭಿಮಾನ ಇದೆ ಅಂತ. ಮುಂದೊಂದು ದಿನ ನಮ್ಮ ದೇಶಕ್ಕೆ ಏನಾದರೂ ತೊಂದರೆ ಬಂದ್ರೆ ನಾವು ಅವಾಗಿನ ಸ್ವಾತಂತ್ರ್ಯ ಹೋರಾಟಗಾರರು ಆಗಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ದೇಶಕ್ಕೆ ಬ್ರಿಟಿಷರು ವ್ಯಾಪಾರಕ್ಕಾಗಿ ಬಂದಿರ್ತಾರೆ ಅಂತ ಹೇಳ್ಬೋದು. ಬ್ರಿಟಿಷರು ನಮ್ಮ ದೇಶದಲ್ಲಿ ಸತತ 200 ವರ್ಷಗಳ ಕಾಲ ಆಳ್ವಿಕೆಯನ್ನ ನಡೆಸಿದ್ರು. ಗಾಂಧಿ ತಾತ ಅವರು ನಮ್ಮ ದೇಶ ಇಷ್ಟು ಕೀಳ್ಮಟ್ಟಕ್ಕೆ ಬರ್ತಿದೆಯಲ್ಲ, ನಮ್ಮ ದೇಶ ಹಾಳಾಗಿತ್ತು, ಅದಕ್ಕೆ ನಮ್ಮ ದೇಶವನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೇಕಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಹೋರಾಟಕ್ಕೆ ಇಳಿತಾರೆ. ಒಂದು ಹೊತ್ತು ಊಟ ಇಲ್ದಿದ್ರು ಪರವಾಗಿಲ್ಲ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ಹೋರಾಟಕ್ಕೆ ಇಳಿತಾರೆ. ಗಾಂಧಿ ತಾತ ಅವರು ಒಂದು ಘೋಷಣೆಯನ್ನ ಕೂಗ್ತಾರೆ, ಮಾಡು ಇಲ್ಲವೇ ಮಡಿ. ಸುಭಾಷ್ ಚಂದ್ರ ಬೋಸ್ ಅವರು ಅಷ್ಟೇ, ನೀವು ನಮಗೆ ರಕ್ತವನ್ನು ಕೊಡಿ, ನಾನು ನಿನಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಅಂತ ಹೇಳ್ತಾರೆ. ಕೊಟ್ಟ ಮಾತಿನಂತೆ ನಡ್ಕೊಂತಾರೆ. ಆಗಸ್ಟ್ 15, 1947ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ. ಅದೇ ಸಮಯದಲ್ಲಿ 12 ಗಂಟೆಯಲ್ಲಿ ಗಾಂಧಿ ತಾತ ಅವರು ಬಂದು ದೇವರಿಗೆ ನಮಸ್ಕರಿಸುವಾಗ ನಾಥೂರಾಮ್ ಗೋಡ್ಸೆ ಅವರು ಬಂದು ಅವರನ್ನ ಕೊಲೆ ಮಾಡ್ತಾರೆ. ಆದ್ರೆ ಅವರು ತೀರ್ ಹೋಗೋದಂತೂ ಸತ್ಯ. ಆದ್ರೆ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ಕೊಟ್ಟೇ ತೀರ್ ಹೋಗ್ತಾರೆ. ಇದು ಖುಷಿಯ ಸಂಗತಿ ಅಂತ ಹೇಳ್ಬೋದು. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.